ಎಲ್ಲ ಶ್ರೋತೃಗಳಿಗೆ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳು. ಸ್ವಾತಂತ್ರ್ಯ ಅಂತಂದರೆ ಸ್ವತ್ವದ ಪರಿಕಲ್ಪನೆ. ನಾವು ಆಧ್ಯಾತ್ಮದ ದಿಕ್ಕಿನಲ್ಲಿ ಯೋಚನೆ ಮಾಡುವಾಗ ನಾನು, ನನ್ನದು ಅನ್ನುವಂಥ ಪದವನ್ನು ಆದಷ್ಟು ಬಿಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಆದರೆ ನನ್ನತನ ಅನ್ನೋದು ಯಾವತ್ತೂ ಕಳೆದು ಹೋಗಬಾರ್ದು. ನಾನು ಕಳೆದು ಹೋಗಲಿ ಪರವಾಗಿಲ್ಲ, ಆದರೆ ನನ್ನತನ ಅಂತ ಒಂದಿದೆಯಲ್ಲ, ಅದು ಯಾವಾಗಲೂ ಉಳ್ಕೊಳ್ಬೇಕು. ಅದು ಬರೀ ವೈಯಕ್ತಿಕವಾದ ಮಾತುಗಲ್ಲ. ನಾವು ಒಂದು ಮನೆಯಾಗಿ ಯೋಚನೆ ಮಾಡುವಾಗ ನಮ್ಮ ಮನೆಗೊಂದು ಪರಂಪರೆ ಇದೆ ಅಂತ ನಾವು ಮಾತಾಡ್ತೀವಲ್ಲ, ಎಂಥ ಮನೆತನ ನಮ್ಮದು ಅಂತ ಹೇಳ್ತೀವಲ್ಲ, ಅದು ಆ ಮನೆಗೆ ಸಂಬಂಧಪಟ್ಟಂಥ ನನ್ನತನ. ನಾವು ನಮ್ಮ ರಾಜ್ಯದ ವಿಚಾರ ಬಂದಾಗ ನನ್ನ ರಾಜ್ಯದ ಪರಂಪರೆ ಎಂಥದ್ದು ಗೊತ್ತಾ, ನಮ್ಮ ಭಾಷೆ ಎಂಥದ್ದು ಅಂತ ಮಾತಾಡ್ತೀವಲ್ಲ, ಅದು ಆ ರಾಜ್ಯದ ಪರಂಪರೆಗೆ, ಆ ರಾಜ್ಯದ ನನ್ನತನಕ್ಕೆ ಸಂಬಂಧಪಟ್ಟಂಥ ಸಂಗತಿ. ಹಾಗೆಯೇ ರಾಷ್ಟ್ರದ ವಿಚಾರಕ್ಕೂ ಕೂಡ ರಾಷ್ಟ್ರದಲ್ಲಿರುವಂಥ ಈ ಸ್ವತ್ವಕ್ಕೆ ಭಂಗ ಬಂದಾಗ ಪ್ರತಿಯೊಬ್ಬರೂ ಕೂಡ ಪ್ರತಿಭಟಿಸಲೇಬೇಕಾದಂಥ ಅನಿವಾರ್ಯತೆ ಇದೆ. ಇಲ್ಲದೆ ಹೋದರೆ ಒಮ್ಮೆ ಆ ಸ್ವತ್ವವನ್ನು, ಆ ಸ್ವಾಭಿಮಾನವನ್ನು ಕಳ್ಕೊಂಡು ನಾವೇನಾದರೂ ಇದ್ದೀವಿ ಅಂತಂದರೆ ಅದು ಬದುಕೇ ಅಲ್ಲ ಅಂತ. ಭಾರತದ ಸ್ವತ್ವದ ವಿಚಾರಕ್ಕೆ ಬಂದಾಗ ಯಾವುದನ್ನು ಸ್ವತ್ವ ಅಂತ ಕರಿತೀವಿ? ಈ ದೇಶ ಜಗತ್ತಿಗೆ ಕೊಟ್ಟಂಥ ಸಾಹಿತ್ಯಗಳು ಈ ದೇಶದ ಸ್ವತ್ವ. ನಾವು ವೇದವನ್ನು ಜಗತ್ತಿಗೆ ಕೊಟ್ವಿ, ಉಪನಿಷತ್ತುಗಳನ್ನು ಕೊಟ್ವಿ. ಜಗತ್ತಿನ ಅತ್ಯಂತ ಶ್ರೇಷ್ಠ ವಿಜ್ಞಾನಿಗಳು ಕೂಡ, ಅದು ಶೋಪನೋವರ್ ಇರ್ಬೋದು, ಅದು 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 ಓಪನ್ ಹೀಮರ್ ಇರ್ಬೋದು, ಅದು ಐನ್ಸ್ಟೀನ್ ಇರ್ಬೋದು, ಇವರೆಲ್ಲರೂ ಕೂಡ ಈ ಉಪನಿಷತ್ತುಗಳ ಪ್ರಭಾವಕ್ಕೆ ಒಳಗಾದವರೇ. ಉಪನಿಷತ್ತನ್ನು ಯಾರು ಓದಿದ್ದಾರೋ ಅವರು ತಮ್ಮ ಬದುಕಿನ ದೃಷ್ಟಿಕೋನವನ್ನೇ ಬದಲಾಯಿಸಿಕೊಂಡಿದ್ದಾರೆ. ಯಾರು ಕೊಟ್ಟಿದ್ದು ಅಂದರೆ ಇದು ಭಾರತ ಕೊಟ್ಟಿದ್ದು, ಭಾರತದ ಸ್ವತ್ವದ ಸಂಗತಿ. ಈ ಋಷಿಮುನಿಗಳು ಏನನ್ನು ಕೊಟ್ಟರೋ ಅದಕ್ಕೆ ಯಾವತ್ತಾದರೂ ಧಕ್ಕೆ ಬಂದಾಗ ಅದಕ್ಕೇನಾದರೂ ಸಮಸ್ಯೆ ಉಂಟಾಗುತ್ತೆ, ಅದು ಹೊರಗಡೆಯಿಂದ ಅಂತಲ್ಲ, ನನ್ನಿಂದಲೇ ಸಮಸ್ಯೆ ಉಂಟಾಗುತ್ತೆ ಎಂದಾಗಲೂ ಕೂಡ ಅದನ್ನು ಪ್ರತಿಭಟಿಸಬೇಕಾದಂಥ ಅಗತ್ಯ ಇದೆ. ಈ ನಾಡಿನ ನೆಲ, ಜಲ, ಭಾಷೆ ಇದು ಈ ಸ್ವತ್ವಕ್ಕೆ ಸಂಬಂಧಪಟ್ಟಿದ್ದು. ನಾವು ವಂದೇ ಮಾತರಂ ಹೇಳುವಾಗ ಸುಜಲಾಂ ಸುಫಲಾಂ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ ಅಂತ ಹೇಳ್ತೀವಲ್ಲ, ಜಗತ್ತಿನಲ್ಲಿ ಎಲ್ಲೂ ಇಲ್ಲದ ಅಥವಾ ಅತ್ಯಂತ ಕಡಿಮೆ ಅಪರೂಪಕ್ಕೆ ಕಾಣುವಂಥ ಭೌಗೋಳಿಕ ಪರಿಸರ ನಮ್ಮದು. ನಾನು ಬಹಳ ಬಾರಿ ಅಂದ್ಕೊಳ್ತಿರ್ತೀನಿ, ಉತ್ತರದಲ್ಲಿ ಹಿಮಾಲಯ ಕಾವಲು ನಿಂತ್ಕೊಂಡಿದೆ, ದಕ್ಷಿಣದಲ್ಲಿ ಮೂರು ಸಾಗರಗಳು ನಮ್ಮನ್ನು ಕಾಪಾಡ್ತಾ ಇವೆ. ಆದರೆ ಈ ಮೂರು ಸಾಗರಗಳ ನಾಲ್ಕು ಕಡೆಗೆ ಹಬ್ಬಿದ್ರೆ ನಾವು ದ್ವೀಪವಾಗಿರ್ತಿದ್ವಿ, ಜಗತ್ತಿಗೆ ಸಂಬಂಧವೇ ಇರ್ತಿರ್ಲಿಲ್ಲ. ಆದರೆ ನಾವು ದ್ವೀಪವಾಗಲಿಲ್ಲ, ಹಾಗಂತ ಜಗತ್ತಿಗೆ ಸುಲಭದ ತುತ್ತು ಆಗಲಿಲ್ಲ. ಹೇಗೆ ಭಾರತವನ್ನು ಭಗವಂತ ಕಾಪಾಡಿಕೊಟ್ನಲ್ಲ, ಇದು ಕೂಡ ನಮ್ಮ ಸ್ವ ನಮ್ಮ ಸ್ವತ್ವದ ಅಂಗವೇ. ಇನ್ನು ನೀವು ಹಾಗೆ ನೋಡೋದಾದ್ರೆ ಮುಂದಿನ ಹೆಜ್ಜೆಯಾಗಿ ನಾವು ಭಾರತದ ಜನರನ್ನ, ಅವರ ಮನಸ್ಸನ್ನು ಕೂಡ ಈ ಸ್ವತ್ವದ ಅಂಗವಾಗಿಯೇ ಗಮನಿಸ್ತೀವಿ. ನಾವು ಎಷ್ಟು ವಿಭಿನ್ನವಾಗಿದ್ದೀವಿ. ನೀವು ಕಾಶ್ಮೀರದಲ್ಲಿ ಹೋದರೆ ಭಾಷೆ ಬೇರೆ, ಬಟ್ಟೆ ಬೇರೆ. ಮಧ್ಯಪ್ರದೇಶಕ್ಕೆ ಬಂದರೆ ಭಾಷೆ ಬೇರೆ, ಅಲ್ಲಿನ ಜನರ ಜೀವನ ಬೇರೆ. ನೀವು ಉತ್ತರ ಪ್ರದೇಶಕ್ಕೆ ಹೋದರೆ ಅಲ್ಲಿನ ಜನ ಬೇರೆ. ನೀವು ದಕ್ಷಿಣಕ್ಕೆ ಬಂದರೆ ಮಹಾರಾಷ್ಟ್ರ, ಕರ್ನಾಟಕ, ನಾವು ಒಬ್ರಿಗೊಬ್ಬರು ಬಾರ್ಡರ್ ಶೇರ್ ಮಾಡ್ಕೊಳ್ತೀವಿ ಅಂತ ಆದರೂ ಕೂಡ ನಮ್ಮ ಭಿನ್ನತೆಗಳು ಎಷ್ಟಿವೆ. ನೀವು ಬರೀ ಭಿನ್ನತೆಯನ್ನ ರಾಜ್ಯ ರಾಜ್ಯಗಳನ್ನ ಬಿಡಿ, ನೀವು ಒಂದು ಕರ್ನಾಟಕದಲ್ಲೇ ಪ್ರತಿ ನೂರು ಕಿಲೋಮೀಟರ್ಗೆ ಹೋದಾಗ ಎಷ್ಟು ಭಿನ್ನತೆ ಕಾಣುತ್ತೆ. ಉತ್ತರ ಕರ್ನಾಟಕದವರು ಮಾತನಾಡಿದ್ದು ದಕ್ಷಿಣ ಕರ್ನಾಟಕದವರಿಗೆ ಅರ್ಥ ಆಗಲೇಬೇಕು ಅಂತಿಲ್ಲ, ಆದರೆ ಇಬ್ಬರು ಕನ್ನಡವನ್ನೇ ಮಾತಾಡ್ತಾರೆ. ಅನೇಕ ಬಾರಿ ಬೀದರ್ನವರು ಮಾತನಾಡಿದ್ದು ಹುಬ್ಬಳ್ಳಿಯವರಿಗೆ ಅರ್ಥ ಆಗುತ್ತೆ ಅಂತ ಏನಿಲ್ಲ, ಆದರೆ ಇಬ್ಬರು ಕನ್ನಡ ಅಂತಾನೆ ಕರ್ಕೊಳ್ತಾರೆ. ಈ ವಿಭಿನ್ನವಾಗಿರುವಂಥ ಸಂಸ್ಕೃತಿಯ ನಂತರವೂ ಕೂಡ ಏಕಸೂತ್ರದಲ್ಲಿ ನಮ್ಮನ್ನು ನಾವು ಬಂಧಿಸಿಕೊಳ್ಳಿಕ್ಕೆ ಸಾಧ್ಯವಾಗಿದೆಯಲ್ಲ, ಇದು ಸ್ವತ್ವ ಅಂತ ಕರೆಯಲ್ಪಡುತ್ತೆ ಅಂತ. ಆದರೆ ಯಾವಾಗೆಲ್ಲ ಈ ಸ್ವತ್ವಕ್ಕೆ ಧಕ್ಕೆ ಬರುತ್ತೋ, ಈ ಸ್ವತ್ವಕ್ಕೆ ತೊಂದರೆ ಆಗುತ್ತೆ ಅಂತ ಅನ್ಸುತ್ತೋ, ಆಗ ಈ ನಾಡಿನ ಮಕ್ಕಳು ರಿವೋಲ್ಟ್ ಆಗಿದ್ದಾರೆ ಅಂತ. ನಾನು ನಿಮ್ಗೆ ಸುಮ್ಮನೆ ಹೇಳೋದಾದ್ರೆ, ಈ ದೇಶದ ಮೇಲೆ ನಿರಂತರವಾಗಿ ಆಕ್ರಮಣಗಳಾಗಿವೆ. ಇಸ್ಲಾಮಿನ ರೂಪದಲ್ಲಿ ಬಂದಂಥ ಅರಬ್ಬರು, ತುರ್ಕರು, ಅಫ್ಘನ್ರು ಈ ದೇಶವನ್ನು ಆಕ್ರಮಿಸಿದ್ರು, ನಾವು ಅದಕ್ಕೆ ರಿವೋಲ್ಟ್ ಮಾಡಿದ್ದೀವಿ. ಈ ದೇಶಕ್ಕೆ ವೆಸ್ಟರ್ನ್ ರೂಪದಲ್ಲಿ, ಪಶ್ಚಿಮದ ರೂಪದಲ್ಲಿ ಕ್ರಿಶ್ಚಿಯನ್ರು ಆಗಮಿಸಿದ್ರು, ಅವರು ಸ್ವತ್ವಕ್ಕೆ ಧಕ್ಕೆ ಮಾಡ್ತಿದ್ದಾರೆ ಅಂತಂದಾಗ ನಾವು ಅದನ್ನು ಪ್ರತಿಭಟಿಸಿದ್ದೀವಿ. ಆದರೆ ಗ್ರೀಕರು ಆಕ್ರಮಣ ಮಾಡಿದ್ರು, ನಾವು ಪ್ರತಿಭಟಿಸಿದ್ದೀವಿ, ಅವ್ರು ಹೋಗಿದ್ದಾರೆ. ಆದರೆ ಶಕರು ಮತ್ತು ಹೂಣರು ಆಕ್ರಮಿಸಿದ್ರು, ನಮ್ಮೊಳಗೆ ಒಂದಾದ್ರು. ಯಾಕೆ ಅಂತಂದ್ರೆ ಅವ್ರು ಯಾವತ್ತೂ ಸ್ವತ್ವಕ್ಕೆ ಭಂಗ ತರಲಿಲ್ಲ. ಈ ಸ್ವತ್ವದ ಜೊತೆಗೆ ಒಂದಾಗಿ ತಾವು ಕೂಡ ಭಾರತೀಯರು ಅಂತ ಕರೆಸ್ಕೊಳ್ಳಿಕ್ಕೆ ಹೆಮ್ಮೆ ಪಟ್ರಲ್ಲ, ನಮ್ಗೆ ಯಾವತ್ತೂ ಶತ್ರುಗಳು ಅಂತ ಅನ್ನಿಸ್ಲೇ ಇಲ್ಲ. ಭಾರತ ಈ ಥರದ ಸ್ವತ್ವದ ಪುನರ್ಸ್ಥಾಪನೆಗೋಸ್ಕರ ಯಾವತ್ಯಾವತ್ತು ಹೋರಾಟ ನಡೆಸಿದ್ಯೋ ಅವನ್ನೆಲ್ಲವನ್ನೂ ಕೂಡ ನಾನಂತೂ ಸ್ವಾತಂತ್ರ್ಯದ ಹೋರಾಟ ಅಂತಾನೆ ಭಾವಿಸ್ತೀನಿ. ಉದಾಹರಣೆಗೆ ವೇದಗಳ ಕಾಲದಲ್ಲಿ ವೇದಗಳು ಒಂದೇ ರೀತಿಯ ಆಲೋಚನೆಯನ್ನು ಮಂಡಿಸ್ತಿದ್ದಾಗ ಉಪನಿಷತ್ತುಗಳು ಭಾರತದ ಈ ಸ್ವತ್ವದ ಪುನರ್ಸ್ಥಾಪನೆಗೋಸ್ಕರ ಏನು ಹೋರಾಟ ಮಾಡಿದ್ವಲ್ಲ, ಅದೇನು ಸಾಮಾನ್ಯವಾದ ಹೋರಾಟ ಅಲ್ಲ. ಇನ್ನು ಎರಡನೇ ಹಂತದಲ್ಲಿ ಉಪನಿಷತ್ತುಗಳು ದಾರಿ ತಪ್ಪಿದೆ ಅಂತ ಅನ್ನಿಸ್ದಾಗ, ಅಥವಾ ಉಪನಿಷತ್ತಿನ ನಂತರದ ಜನ ಅದನ್ನು ಸರಿಯಾಗಿ ಆ ಸ್ವತ್ವವನ್ನು ಉಳಿಸ್ಲಿಕ್ಕೆ ಸೋಲ್ತಿದ್ದಾರೆ ಅಂತ ಗೊತ್ತಾದಾಗ ಬುದ್ಧ ಬಂದೊಂದು ಬದಲಾವಣೆ ತಂದಲ್ಲ, ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಆನಂತರದ ದಿನಗಳಲ್ಲಿ ಬುದ್ಧನ ಅನುಯಾಯಿಗಳೂ ಕೂಡ ಎಲ್ಲರನ್ನೂ ದಾರಿ ತಪ್ಪಿಸ್ತಿದ್ದಾರೆ ಅಂತ ಯಾವಾಗ ಅನ್ನಿಸ್ತೋ ಆಗ ಅನೇಕ ಸುಧಾರಕರು ಬಂದರು, ಭಾರತದ ಮೂಲ ಕೇಂದ್ರವನ್ನ ಪುನರ್ ಪ್ರತಿಷ್ಠಾಪಿಸುವಂತ ಕೆಲಸ ಮಾಡಿದ್ರು. ಅಂದ್ರೆ ಕಾಲ ಪ್ರತಿ ಕಾಲಘಟ್ಟದಲ್ಲೂ ಕೂಡ ಈ ಥರದ ಬದಲಾವಣೆಗಳಾಗಿವೆ. ಈ ಹಂತದಲ್ಲಿಯೇ ಯಾವಾಗ ಈ ದೇಶಕ್ಕೆ ವಿದೇಶಿ ಆಕ್ರಮಣಕಾರರು ಬಂದು ಈ ದೇಶದ ಪರಂಪರೆಯನ್ನ, ಸ್ವಾಭಿಮಾನವನ್ನ ನಾಶ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತೋ, ಈ ದೇಶದ ತರುಣರು ಬೀದಿಗೆ ಬಂದರು, ಈ ದೇಶದ ತಾಯಂದರು ತಮ್ಮ ಬದುಕನ್ನು ಸಮರ್ಪಿಸಲಿಕ್ಕೆ ಸಿದ್ಧರಾದರು, ಈ ದೇಶದ ಹಿರಿಯಂದರು ತಮ್ಮ ಮಕ್ಕಳನ್ನೇ ರಾಷ್ಟ್ರಕ್ಕೋಸ್ಕರ ಅರ್ಪಿಸಲಿಕ್ಕೆ ಸಿದ್ಧರಾದ್ರಲ್ಲ, ಆಗ ನಡೆದಿದ್ದು ಸುದೀರ್ಘವಾದ ಸ್ವಾತಂತ್ರ್ಯ ಹೋರಾಟ. ನಾವು ಮೊತ್ತ ಮೊದಲ ಸ್ವಾತಂತ್ರ್ಯ ಹೋರಾಟ ಅಂತ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಕರಿತೀವಿ. ಸಾವರ್ಕರದ ಆ ಥರದ ಹೆಸರು ಕೊಡ್ತಾರೆ. ಸ್ವತಂತ್ರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾವು ಫೇಲ್ಯೂರ್ ಅಂತ ನಮ್ಮ ಟೆಕ್ಸ್ಟ್ ಬುಕ್ಗಳು ಹೇಳ್ತವೆ, ಆದರೆ ಇಡೀ ದೇಶ ಒಟ್ಟಾಗಿ ನಿಂತದ್ದೇ ಒಂದು ಸಕ್ಸಸ್ಸು ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಇಷ್ಟು ಭಿನ್ನ ಭಿನ್ನವಾಗಿರುವಂಥ ಸಂಸ್ಕೃತಿಯನ್ನು ಹೊಂದಿದ್ದಾಗಲೂ ಕೂಡ ಎಲ್ಲರನ್ನೂ ಏಕಸೂತ್ರದಲ್ಲಿ ಮತ್ತೊಮ್ಮೆ ಬಂಧಿಸಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಸಜ್ಜುಗೊಳಿಸ್ತಲ್ಲ, ಅದೇ ಅದ್ಭುತವಾದ ಸಂಗತಿ. ಆದರೆ ಅದಾದ ತೊಂಬತ್ತು ವರ್ಷಗಳಲ್ಲಿ ನಿರಂತರವಾಗಿ ಬ್ರಿಟಿಷರಿಗೆ ಯಾವ ಪರಿಯ ಆಘಾತವನ್ನು ಭಾರತ ಕೊಡ್ತು ಅಂತಂದ್ರೆ, ನಾವು ವೆಲ್ಲೂರಿನ ದಂಗೆಯಿಂದ ಹಿಡಿದು ವಾಸುದೇವ್ ಬಲವಂತ ಫಡಕೆ ಮೊದಲನೇ ಬಾರಿಗೆ ಆದ್ಯ ಕ್ರಾಂತಿಕಾರಿಯಾಗಿ ಪ್ರತಿಭಟಿಸುವವರೆಗೂ ಕೂಡ ಈ ದೇಶದಲ್ಲಿ ಭಿನ್ನ ಭಿನ್ನ ಸ್ಥಳಗಳಲ್ಲಿ ದಂಗೆಗಳು ನಡೆದಿವೆ. ಭಿನ್ನ ಭಿನ್ನ ರಾಜರುಗಳು ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದಾರೆ, ಸಣ್ಣ ಸಣ್ಣ ಪಾಳೆಗಾರರು ದಂಗೆ ಎದ್ದಿದ್ದಾರೆ. ಕೊನೆಗೆ ಈ ದೇಶದಲ್ಲಿ ವಾಸುದೇವ್ ಬಲವಂತ ಫಡಕೆಯ ನಂತರ ಆರು ಲಕ್ಷಕ್ಕೂ ಹೆಚ್ಚು ಕ್ರಾಂತಿಕಾರಿಗಳು ತೊಂಬತ್ತು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ತಮ್ಮ ಪ್ರಾಣದ ಸಮರ್ಪಣೆ ಮಾಡಿ ಇವತ್ತಿನ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಿದ್ದಾರೆ. ನಾನೇನೋ ಒಂದೇ ಉಸಿರಲ್ಲಿ ಹೇಳಿ ಮುಗಿಸ್ಬಿಟ್ಟೆ.
ಆದರೆ ಈ ತೊಂಬತ್ತು ವರ್ಷ ಸಣ್ಣದಾಗಿರುವಂಥ ಸಮಯ ಅಲ್ಲ ನಮಗೆ. ನಮ್ಮ ಬದುಕಿನಲ್ಲಿ ಈಗ ನನ್ನ ಬದುಕು ನಲವತ್ತು ನಲವತ್ತೈದು ವರ್ಷ ಆಗಿದೆಯಲ್ಲ, ನಿನ್ನ ಬದುಕಿನಲ್ಲಿ ಏನು ಮಾಡಿದ್ಯಾ ಅಂತ ಕೇಳಿದರೆ ಈ ನಲವತ್ತೈದು ವರ್ಷ ನನ್ನ ಇಡೀ ಬದುಕಿನದ್ದು ಹೆಚ್ಚೆಂದರೆ ಎರಡು ಪುಟ ಆಗ್ಬೋದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ನಲವತ್ತೈದು ವರ್ಷ ಎರಡೇ ಪುಟಕ್ಕೆ ಮುಗಿದೋಗುತ್ತೆ. ಹಾಗೆ ತೊಂಬತ್ತು ವರ್ಷಗಳ ಸುದೀರ್ಘ ಸ್ವಾತಂತ್ರ್ಯ ಹೋರಾಟ ನಾವು ನಾಲ್ಕು ಸಾಲಗಳಲ್ಲಿ ಮುಗಿಸ್ಬಿಡ್ತೀವಿ. ಆದರೆ ಆವತ್ತಿನ ಬದುಕು ಅಷ್ಟು ಸಲೀಸಾಗಿರಲಿಲ್ಲ. ಅವರು ತಮ್ಮೆಲ್ಲ ಜೀವನವನ್ನು ರಾಷ್ಟ್ರಕ್ಕೋಸ್ಕರ ಹೀಗೆ ಮುಡಿಪಾಗಿಟ್ಟು ನಮಗೆ ಒಳ್ಳೆಯ ಬದುಕನ್ನು ಕಟ್ಟಿಕೊಟ್ರಲ್ಲ, ನಾವು ಆ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವಂಥ ಹೊಣೆಗಾರಿಕೆಯೊಂದಿಗೆ ಈ ಸ್ವಾತಂತ್ರ್ಯದ ಸಂಭ್ರಮವನ್ನು ಆಚರಿಸಬೇಕು ಅಂತ ನನಗನ್ಸುತ್ತೆ. ನಾನು ಎಲ್ಲ ಮಿತ್ರರನ್ನು ಕೇಳಿಕೊಳ್ಳೋದು ಯಾವಾಗಲೂ ಒಂದೇ ಒಂದು, ಭಾರತದ ಆಸ್ತಿ ಏನಿದೆ ಆ ಆಸ್ತಿಯನ್ನು ಹೆಚ್ಚು ಮಾಡುವ ಪ್ರಯತ್ನ ಮಾಡೋಣ. ನಾನೂ ಭಾರತಕ್ಕೊಂದು ಆಸ್ತಿಯಾಗಬೇಕು ಅನ್ನುವಂಥ ಕನಸನ್ನು ಕಟ್ಟೋಣ. ಭಾರತವನ್ನು ತುಂಡರಿಸೋದು, ಜಾತಿಗಳ ಹೆಸರಲ್ಲಿ ಜಗಳ ಮಾಡೋದು, ಭಾಷೆಯ ಹೆಸರಲ್ಲಿ ಕಿತ್ತಾಡೋದು, ಸಂಸ್ಕೃತಿಯ ಹೆಸರಲ್ಲಿ ಕಿತ್ತಾಡೋದು ಬಹಳ ಸುಲಭ. ಆದರೆ ಇವೆಲ್ಲ ವೈರುಧ್ಯಗಳಿದ್ದಾಗಲೂ ಕೂಡ ನಾವೆಲ್ಲರೂ ಒಟ್ಟಾಗಿ ಭಾರತ್ ಮಾತೆಗೆ ಜಯವಾಗಲಿ ಅನ್ನೋದಿದೆಯಲ್ಲ, ಅದು ನಿಜವಾದ ಸವಾಲು ಅಂತ. ಭಾರತ ಆ ಸ್ವತ್ವದ ಆಧಾರದ ಮೇಲೆಯೇ ಗಟ್ಟಿಯಾಗಿ ಬೆಳೆದು ನಿಂತಿರೋದು. ಈ ಸ್ವಾತಂತ್ರ್ಯ ಸಂಭ್ರಮ ನಮ್ಮಲ್ಲಿ ಮತ್ತೊಮ್ಮೆ ಆ ಸ್ವತ್ವವನ್ನು ಜಾಗೃತಗೊಳಿಸಲಿ. ಭಾರತ ಈಗ ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರ. ನಾವು ಫೈವ್ ಟ್ರಿಲಿಯನ್ ಡಾಲರ್ ಎಕಾನಮಿಯಾಗಿ ಮೂರನೇ ಶ್ರೀಮಂತ ರಾಷ್ಟ್ರ ಆಗಲಿಕ್ಕಿದ್ದೀವಿ. ಜಗತ್ತಿನ ಎಲ್ಲ ರಾಷ್ಟ್ರಗಳ ಇನ್ಫ್ರಾಸ್ಟ್ರಕ್ಚರ್ಗೆ ಹೋಲಿಸಿದರೆ ನಾವು ಏನು ಕಡಿಮೆ ಅಲ್ಲ. ಜಗತ್ತಿನಲ್ಲಿ ನಾಲ್ಕನೇ ದೊಡ್ಡ ಆರ್ಮಿಯನ್ನು ಅಥವಾ ಒಟ್ಟಾರೆ ಫೋರ್ಸಸ್ಗಳನ್ನು ನಾವು ಹೊಂದ್ಕೊಂಡಿದ್ದೀವಿ. ಜಗತ್ತಿನಲ್ಲಿ ಯಾವುದೇ ವಿಚಾರ ಬಂದಾಗಲೂ ಇವತ್ತು ಭಾರತವನ್ನು ಪಕ್ಕಕ್ಕಿಡುವಂತಿಲ್ಲ ಅನ್ನುವಂಥ ಮಟ್ಟಕ್ಕೆ ಭಾರತವನ್ನು ಬಲಿಷ್ಠಗೊಳಿಸ್ತಾ ಇದ್ದೀವಲ್ಲ. ಹೀಗಿರುವಾಗ ನಮ್ಮೆಲ್ಲರ ಜವಾಬ್ದಾರಿ ಬಹಳ ಇದೆ. ಸ್ವಾತಂತ್ರ್ಯ ಸಂಭ್ರಮ ಅನ್ನೋದು ಬರೀ ಒಂದು ಧ್ವಜವನ್ನು ಹಾರಿಸಿ ಸೆಲ್ಯೂಟ್ ಕೊಟ್ಟು ಪೆಪ್ಪರ್ಮೆಂಟ್ ತಿಂದು ಹೋಗ್ಲಿಕ್ಕೋ ಲಡ್ಡು ತಿಂದು ಹೋಗ್ಲಿಕ್ಕೋ ಅಷ್ಟೇ ಅಲ್ಲ, ಅದಕ್ಕಿಂತಲೂ ಮಿಗಿಲಾದದ್ದು ಈ ರಾಷ್ಟ್ರವನ್ನು ವಿಶ್ವ ಗುರುತ್ವದ ಪಥದಲ್ಲಿ ಕೊಂಡೊಯ್ಯುವಂಥದ್ದು. ಅದರ ಜವಾಬ್ದಾರಿ ನಮ್ಮದ್ದು ಅನ್ನೋದನ್ನು ನಾವು ಯಾರೂ ಮರೆಯೋದು ಬೇಡ ಅನ್ನೋದಷ್ಟೇ ಈ ಸಂದರ್ಭದಲ್ಲಿ ನನ್ನ ಆಶಯ. ಎಲ್ಲ ವೇಣುಧ್ವನಿಯ ಶ್ರೋತೃ ಮಿತ್ರರಿಗೂ ನಾನು ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.